ಮಾನಸಿಕ ಅಸ್ವಸ್ಥೆಯ ದಲಿತ ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಮಾಡಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುವ ಆರೋಪವೊಂದು ಕೇಳಿಬಂದಿದೆ. ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮದ ಮಾನಸಿಕ ಅಸ್ವಸ್ಥೆ ದಲಿತ ಮಹಿಳೆ ನೇತ್ರಾವತಿಯನ್ನ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗಡಿ ಗ್ರಾಮವಾಗಿರುವ ತಿಪ್ಪೇಹಳ್ಳಿ ಹೊರವಲಯದ ಪಂಪ್ ಹೌಸ್ ಹತ್ತಿರ ಯಾರೋ ದುಷ್ಕರ್ಮಿಗಳು ರೇಪ್ ಮಾಡಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಹಲವು ವರ್ಷಗಳಿಂದ ಮಾನಸಿಕ ಅಸ್ವಸ್ಥಳಾಗಿದ್ದ ಈ ಮಹಿಳೆಯ ಸುತ್ತಮುತ್ತಲಿನ ಗ್ರಾಮದಲ್ಲಿ ಓಡಾಡಿಕೊಂಡಿದ್ಲು ಅಂತ ಸಂಬಂಧಿಕರು ತಿಳಿಸಿದ್ದಾರೆ. ಕೊಲೆಯಾದ ದುರ್ದೈವಿ ನೇತ್ರಾವತಿಗೆ ಒಂದು ಹೆಣ್ಣು ಮಗು ಕೂಡ ಇದೆ. ಇನ್ನು ಮಗಳನ್ನ ಕಳೆದುಕೊಂಡ ತಾಯಿ ಹಾಗೂ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಘಟನೆ ಕುರಿತಂತೆ ಆರೋಪಿಗಳು ಯಾರೇ ಆದರೂ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕುಟುಂಬದವರು ಹಾಗೂ ಸಂಬಂಧಿಕರು ಆಗ್ರಹಿಸಿದ್ದಾರೆ. ಘಟನಾ ಸ್ಥಳಕ್ಕೆ ವಿಜಯನಗರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಹರುಬ ಹರಿಬಾಬು ಹಾಗೂ ಶ್ವಾನದಳ ಬೆರಳಚ್ಚು ತಜ್ಞರ ತಂಡ ಮತ್ತು ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ್ ಹಾಗೂ ಕಾನ ಹೊಸಳ್ಳಿ ಪಿಎಸ್ಐ ಸಿದ್ದರಾಮಪ್ಪ ಬಿದ್ರಾಣಿ ಮತ್ತು ನಾಯಕನಹಟ್ಟಿ ಪಿಎಸ್ಐ ದೇವರಾಜ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆ ಕುರಿತಂತೆ ಕಾನ ಹೊಸಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ವರದಿ ಹರೀಶ್ ನಾಯಕನಹಟ್ಟಿ.
ಮೆಂಟಲ್ ಹತ್ತು ವರ್ಷದಿಂದ ಅಂತ ಹುಡುಗಿನ ಕರ್ಕೊಂಡು ಅಂತ ಒಂದು ಎಲ್ಲೊಂದ್ ಕಡೆ ಅರಸಿನ ಜಾತ್ರೆ ಬಳಸ್ಕೊಂಡು ಅತ್ಯಾಚಾರ ಮಾಡಿ ಇಲ್ಲ ಮರ್ಡರ್ ಮಾಡಿ ನೀವು ಸದಾ ಇದೇ ರೂಟ್ನಾಗ ಇವು ಅನುಭವಿಸ್ಬೇಕಾಗತ್ತೆ. ಇಲ್ಲಿ ನೋಡ್ತಿದ್ರೆ ಒಂದು ಅತ್ಯಾಚಾರ ಮಾಡಿ ಜೊತೆಗೆ ಆ ಹುಡುಗಿಯನ್ನ ಮರ್ಡರ್ ಮಾಡಿರಲ್ಲ, ಎಷ್ಟು ಇದು ಶೋಭೆ, ಇದು ಅರ್ಥ ಮಾಡ್ಕೊಳ್ರಿ. ನಿಮಗೆ ಅಲ್ಲ. ಇವತ್ತೇನಪ್ಪ ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಅಬ್ಬಿನಹಳ್ಳಿ ಗ್ರಾಮ ಪಂಚಾಯತಿ ಮೈನ್ ಪಂಚಾಯತಿ. ಸೊ ಇಲ್ಲಿ ಏನಪ್ಪ ಅಂದ್ರೆ ಇವತ್ತು ಒಂದು ದಲಿತ ಒಂದು ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡುವುದರ ಮುಖಾಂತರ ಒಂದು ಮರ್ಡರ್ ಅನ್ನ ಮಾಡಿದ್ರೆ ಸ್ನೇಹಿತರೆ, ಇದು ಏನಪ್ಪ ಅಂದ್ರೆ ಒಂದು ಸಮಾಜವ ತಲೆ ಮೋಸ್ಟ್ಲಿ ಸಮಾಜ ತಲೆ ತಿಗ್ಗೋ ತಲೆ ತಿಗ್ಗೋ ಅಂತ ಹೇಳ್ತಾ ಇದ್ವಿ. ಸೊ ಅದಿನ್ನ ಮುಂದುವರೆಯುತ್ತ ಹೊರತಾಗಿ ಸಮಾಜದ ನಾಗರಿಕರು ಮೋಸ್ಟ್ಲಿ ಯಾವುದೇ ಕಾರಣಕ್ಕೆ ಡಲ್ ಆಗಿಲ್ಲ, ಕಡಿಮೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಕೆಲವೊಂದ್ ಕಡೆ ಇಚ್ಛಾಶಕ್ತಿಗಳು ಅಥವಾ ವಿಕೃತ ಕಾಮಿಗಳು ಇವೆಲ್ಲ ಮಾಡ್ತಾನೇ ಬಂದಿದ್ದಾರೆ, ಮಾಡ್ತಾನೆ ಬಂದಾರೆ. ಕೆಲವೊಂದ್ ಕಡೆ ನಾವು ಸರ್ಕಾರನ ಬೇರೆ ಯಾವುದೇ ಕಾರಣಕ್ಕೆ ಒಂದು ಬ್ಲೇಮ್ ಮಾಡೋದಲ್ಲ, ಆದ್ರೆ ಇಲ್ಲಿ ನಾಗರಿಕ ನಾವೆಲ್ಲ ಅರ್ಥ ಮಾಡ್ಕೊಬೇಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ರಿ. ನೋಡಿ, ಆಕ್ಚುಲಿ ಆ ಹುಡುಗಿ ಒಂದು ಮೆಂಟಲ್ ಹತ್ತು ವರ್ಷದಿಂದ ಹುಡುಗಿ ಮೆಂಟಲ್ ಆಗಿಗಳೇ.
ಮೆಂಟಲ್ ಆಗಿಳೆ. ಸೊ ಅಂತ ಒಂದು ಮೆಂಟಲ್ ಆಗಿರಂತ ಅಥವಾ ಒಂದು ಮನಸ್ಸನ್ನ ಶುದ್ಧ ಇಲ್ಲ ಅಂತ ಮಹಿಳೆಯನ್ನ ನೀವು ಬಳಸ್ಕೊಂಡು ಈ ತರ ಒಂದು ವಿಕೃತ ಮಾಡ್ತಂದ್ರೆ ಇದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮನೆಗೆ ಅಕ್ಕ ತಂಗಿಯರಿದ್ದಾರೆ ಸ್ನೇಹಿತರೆ, ಅಕ್ಕ ತಂಗಿಯರಿದ್ದಾರೆ.
ಹ್ಞೂ
ಹೇಳಮ್ಮ, ಏನಾಗಿದೆ?
ನನಗೆ ಯಾರು ಅಂಬೋದು ನಮಗೆ
ಏ
ನಾವು ತೋರಿಸ್ಬೇಕು ಸರ್. ಯಾರಂಬೋದು ನಮಗೆ ತೋರಿಸ್ಬೇಕು.
ಅಲ್ಲ, ಏನಾಗಿತ್ತು? ಯಾವಾಗ ಮನೆಯಿಂದ ಹೋಗಿದ್ರು? ಏನಾಗಿತ್ತು?
ಯಾವಾಗ ಮನೆದು ನಿನ್ನೆ ಆರು ಗಂಟೆ ಆರೂವರೆ ಆಗಿತ್ತು. ನಿನ್ನೆ ಹಗಲೆಲ್ಲ ಮನೆಗದ್ದಾಳೆ, ಗುಡಿಯ ಮನೆಗಿದ್ಲು, ಮನೆ ಮನೆಗಿದ್ಲು. ಆಮೇಲೆ ಆರೂವರೆ ಆದಾಗ ಹೋಗಿದ್ದಾಳೆ ಮನೆ ಬಿಟ್ಟು. ಬರ್ತಾಳೆ ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ದಿನ ಬಂದಂಗೆ ಬರ್ತಾಳೆ ಬಿಡು ಅಂತ ಸುಮ್ಮನಾದ್ವಿ ಸ್ವಾಮಿ.
ಹ್ಞೂ ಏನಾಗಿದೆ?
ಏನು
ಅಲ್ಲ, ಏನಾಗಿದೆ ಅಮ್ಮ? ನಿಮ್ಗೆ ಯಾರು ಹೇಳಿದ್ರು? ಏನಾಗಿದೆ ಈಗ?
ವತಿಯರು ಯಾರೋ ಬಂದು ಹೇಳಿದ್ರು.
ಹ್ಞೂ
ಹ್ಞೂ, ನಮ್ಗೆ ಅಲ್ಲಿವರೆಗೆ ಗೊತ್ತಿಲ್ಲ.
ಹ್ಞೂ ಏನಾಗಿದೆ?
ಹ್ಞೂ, ಈಗ ಏನು ಏನಾಗಿದ್ದಿಲ್ಲ, ಚೆನ್ನಾಗಿತ್ತು.
ಇವಾಗ ಇವಾಗ ಏನಾಗಿದೆ?
ಅಲ್ಲ, ಈಗ ಏನಾಗಿದೆ?
ಇವಾಗ ಏನಾಗೈತೆ ಅಂಬೋದು ಗೊತ್ತಿಲ್ಲ ಸ್ವಾಮಿ ನನಗೆ. ಅದು ಯಾರು ಅಂಬೋದು ಏನಂಬೋದು ನನಗೆ.
ಅಲ್ಲ, ಏನು ಕೊಲೆ ಮಾಡಿದಾರೆ ಅಂತ ಹೇಳ್ತೀರಾ? ಅತ್ಯಾಚಾರ ಆಗಿದೆಯಾ? ಏನಾಗಿದೆ?
ಕೊಲೆ ಆಗೈತೆ.
ಹ್ಞೂ
ಹ್ಞೂ, ಅದು ಕೊಲೆ ಆಗೈತೆ. ಅದು ಯಾರು ಅಂಬೋದು ನನಗೆ ತೋರಿಸ್ಬೇಕು.
ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ, ಇಂಥವ್ರು ಕರ್ಕೊಂಡು ಹೋದ್ರು ಹಿಂಗಾಗಿರ್ಬೋದು ಅಂತ?
ಡೌಟ್ ಐತಿ.
ಯಾರ ಮೇಲೆ?
ಐತಿ ಸ್ವಾಮಿ.
ಅದೇ ಯಾರ ಮೇಲೆ?
ಡೌಟ್ ಎಂಬುದು ನಾಯಕರ ಮೇಲೆ ಐತಿ ನಮಗೆ,
ಯಾರು ನಿಮ್ಮೂರಿನವರ? ಯಾರವರು?
ನಮ್ಮೂರಾಗ.
ಏನು ಹೆಸರಮ್ಮ?
ಹ್ಞೂ,
ಏನು ಹೆಸರು ಅವ್ರದ್ದು?
ಏನು ಹೆಸರು?
ಅವನ ಹೆಸರು ಕಾಕ.
ಹಾಂ,
ಕಾಕ.
ಹೆಸರು ಕಾಕನ.
ಹ್ಞೂ,
ಅವರೇ ಕರ್ಕೊಂಡು ಹೋಗಿದ್ದ ಜೊತೆಗೆ ಏನು?
ಇಲ್ಲ, ಅವ ಅದು ಅದ್ರ ಆಯಾ ಮೇಲೆ ನಮಗೆ ಅನುಮಾನ,
ಯಾರ ಮೇಲೆ?
ಅವನ ಮೇಲೆ ನಮಗೆ ಅನುಮಾನ.
ಹ್ಞೂ.
ಹ್ಞೂ,
ಅಲ್ಲ, ಇವ್ರಿಗೆ ಏನಾದರೂ ಮೊದಲಿಂತನೂ ಏನಾದರೂ ಆರೋಗ್ಯ ಸಮಸ್ಯೆ ಇತ್ತಾ?
ಇಲ್ಲ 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 ಇಲ್ಲ, ಆರೋಗ್ಯ ಸಮಸ್ಯೆ ಇತ್ತಲ್ಲ.
ಹ್ಞೂ ಹ್ಞೂ ಆರೋಗ್ಯವಾಗಿದ್ರ ಅವರು?
ಹ್ಞೂ ಹ್ಞೂ,
ಏನಾಗ್ಬೇಕಂತ ಹೇಳ್ತೀರಿ ಈಗ ಆರೋಪಿಗಳಿಗೆ? ಪೊಲೀಸರು ಏನು ಮಾಡಬೇಕು?
ಅದೇ ಏನಂಬೋದು ನಮಗೆ ಹೇಳ್ಬೇಕು ಅಷ್ಟೇ.
ಶಿಕ್ಷೆ ಆಗ್ಬೇಕಂತ ಅವ್ರಿಗೆ.
ಚಿಕಿತ್ಸೆ ಆಗ್ಬೇಕಂತ.
ಹ್ಞೂ ನಿಮ್ಮ ಹೆಸ್ರೇನಮ್ಮ?
ಶಾಂತಮ್ಮ
ಏನಾಗ್ಬೇಕು ನಿಮಗೆ ಇವರು?
ಅವರ
ಮಗಳ ಏನು?
ಮಗಳು.
ಆಯ್ತು ಸರಿ, thank you.
ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತೇನಪ್ಪ ಇಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಗತಿಹಟ್ಟಿ ಹೋಬಳಿ ಅಬ್ಬಿನಹಳ್ಳಿ ಗ್ರಾಮ ಪಂಚಾಯತಿ ಮೇನ್ ಪಂಚಾಯತಿ. ಸೊ ಇಲ್ಲಿ ಏನಪ್ಪ ಅಂದರೆ ಇವತ್ತು ಒಂದು ದಲಿತ ಒಂದು ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡುವುದರ ಮುಖಾಂತರ ಒಂದು ಮರ್ಡರನ್ನು ಮಾಡಿದರೆ ಸ್ನೇಹಿತರೆ, ಇದು ಏನಪ್ಪ ಅಂದರೆ ಒಂದು ಸಮಾಜವ ತಲೆ ಮೋಸ್ಟ್ಲಿ ಸಮಾಜ ತಲೆ ತಿಗ್ಗೋ ತಲೆ ತಿಗ್ಗೋ ಅಂತ ಹೇಳ್ತಾ ಇದ್ವಿ. ಸೊ ಅದಿನ್ನೂ ಮುಂದುವರಿತ ಹೊರತಾಗಿ ಸಾಮಾಜಿಕ ನಾಗರಿಕರು ಮೋಸ್ಟ್ಲಿ ಯಾವುದೇ ಕಾರಣಕ್ಕೆ ಡಲ್ ಆಗಿಲ್ಲ, ಕಡಿಮೆ ಮಾಡ್ತೀಯಲ್ಲ. ಯಾಕೆಂದರೆ ಕೆಲವೊಂದು ಕಡೆ ಇಚ್ಛಾಶಕ್ತಿಗಳು ಅಥವಾ ವಿಕೃತ ಕಾಮಿಗಳು ಇವೆಲ್ಲ ಮಾಡ್ತಾನೇ ಬಂದಿದ್ದಾರೆ, ಮಾಡ್ತಾನೆ ಬಂದರೆ. ಕೆಲವೊಂದು ಕಡೆ ನಾವು ಸರ್ಕಾರನ ಬೇರೆ ಯಾವುದೇ ಕಾರಣಕ್ಕೆ ಒಂದು ಬ್ಲೇಮ್ ಮಾಡೋದಲ್ಲ, ಆದರೆ ಇಲ್ಲಿ ನಾಗರಿಕ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಯಾಕೆ ಅರ್ಥ ಮಾಡ್ಕೊಂತಿಲ್ಲ? ನಿಮ್ಮ ಅಕ್ಕ ತಂಗಿರಿ ಇಲ್ವಾ? ನಿನ್ನ ಅಕ್ಕ ನಿನ್ನ ತಾಯಿ ಇಲ್ವಾ? ಯಾಕೆ ಇದೆಲ್ಲ ಮಾಡ್ತಾ ಇದ್ದೀರಾ? ಅರ್ಥ ಮಾಡ್ಕೊಳ್ರಿ. ನೋಡಿ, ಆ್ಯಕ್ಚುಲಿ ಆ ಹುಡುಗಿ ಒಂದು ಮೆಂಟಲ್, ಹತ್ತು ವರ್ಷದಿಂದ ಹುಡುಗಿ ಮೆಂಟಲ್ ಆಗ್ಯಾಳೆ, ಮೆಂಟಲ್ ಆಗ್ಯಾಳೆ. ಸೊ ಅಂತ ಒಂದು ಮೆಂಟಲ್ ಆಗಿರೋಂಥ ಅಥವಾ ಒಂದು ಮನಸ್ಸನ್ನ ಶುದ್ಧ ಇಲ್ಲ ಅಂತ ಮಹಿಳೆಯನ್ನ ನೀವು ಬಳಸ್ಕೊಂಡು ಈ ಥರದ ವಿಕೃತ ಮಾಡ್ತಂದ್ರೆ ಇದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮನೆಗೆ ಅಕ್ಕ ತಂಗಿಯರಿದ್ದಾರೆ ಸ್ನೇಹಿತರೆ, ಅಕ್ಕ ತಂಗಿಯರಿದ್ದಾರೆ. ಆಮೇಲೆ ಜೊತೆಗೆ ನಿಮ್ಮ ಅಕ್ಕ ತಂಗಿಯರ ಜೊತೆಗೆ ನಿಮ್ಮ ಅಮ್ಮರಿದ್ದಾರೆ. ನೀವು ಹೆಣ್ಣಿನ ಹೆಣ್ಣಿನ ಹೊಟ್ಟೆಯಲ್ಲಿ ಬಂದಂತೆ ಬಂದಂತಾರೆ. ಆದ್ರೆ ಈ ಥರ ಒಂದು ನಡ್ಕೊ ವಿಚಾರ ಇದು ವಿಕೃತ ಕಾಮ ವಿಚಾರ ಐತಲ್ಲ, ಇದು ಒಳ್ಳೇದಲ್ಲ, ಇದು ಸಮಾಜಕ್ಕೆ ಒಳ್ಳೇದಲ್ಲ. ಸೊ ಮುಂದೆ ನೀವು ಸಹ ಇದೇ ರೂಟ್ನಾಗ ನೀವು ಅನುಭವಿಸ್ಬೇಕಾಗತ್ತೆ. ಇಲ್ಲಿ ನೋಡ್ತಿದ್ರೆ ಒಂದು ಅತ್ಯಾಚಾರ ಮಾಡಿ ಜೊತೆಗೆ ಆ ಹುಡುಗಿಯನ್ನ ಮರ್ಡರ್ ಮಾಡಿರಲ್ಲ, ಎಷ್ಟು ಇದು ಶೋಭೆ, ಇದು ಅರ್ಥ ಮಾಡ್ಕೊಳ್ರಿ. ನಿಮಗೆ ಅಲ್ಲ, ನಿಮ್ಮ ಮಕ್ಕಳಿಗೂ ನಿಮ್ಮ ತಂದರಿಗೂ ಯಾವುದೇ ಮಕ್ಕಳಿಗೆ ಮೋಸ್ಟ್ಲಿ ಇದು ತಲುಪೋದು ಪಕ್ಕ ಬಿಡ ದೇವ್ರ ಕಡೆಯಿಂದ ಇದು ಸಂದೇಶ ಅಂತ ಹೇಳ್ತೀನಿ. ಆದರೆ ನಮ್ಮ ನಮ್ಮ ಸರ್ಕಾರಕ್ಕೆ ನಾನು ಒತ್ತಾಯ ಪಡ್ದಂದ್ರೆ ಮಾನ್ಯ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಸಾಹೇಬರು, ಜೊತೆಗೆ ನಮ್ಮ ಗೃಹ ಮಂತ್ರಿ ಆದಂಥ ನಮ್ಮ ಜಿ ಪರಮೇಶ್ವರ್ ಅವರು, ನಮ್ಮ ಡಿ ಕೆ ಶಿವಕುಮಾರ್, ದಯವಿಟ್ಟು ನೋಡ್ರಿ, ಇಲ್ಲಿ ಶೋಷಿತ ಜನಾಂಗ, ಶೋಷಿತ ಜನಾಂಗ ಅಂತೀವಲ್ಲ, ದಲಿತ ಸಮುದಾಯ, ಆ ದಲಿತ ಸಮುದಾಯದ ಮಹಿಳೆಯನ್ನೇ ಇಷ್ಟು ವಿಕೃತವಾಗಿ ಬಳಸ್ಕೊಂಡು ಜೊತೆಗೆ ಅವಳಿಗೆ ಮಾನಸಿಕ ಅಸ್ವಸ್ಥತೆ, ಮೆಂಟಲ್ ಹತ್ತು ವರ್ಷದಿಂದ ಅಂತ ಹುಡುಗಿನ ಕರ್ಕೊಂಬಂದು ಒಂದು ದೊಡ್ಡ ಒಂದು ಎಲ್ಲೊಂದು ಕಡೆ ಅನಧಿಕೃತ ಜಾಗದಲ್ಲಿ ಬಳಸ್ಕೊಂಡು ಹುಡುಗಿ ಅತ್ಯಾಚಾರ ಮಾಡಿ ಇಲ್ಲ ಮರ್ಡರ್ ಮಾಡಿರಲ್ಲ, ಇದೆಲ್ಲೊಂದು ಕಡೆ ನಮಗೆ ಇಡೀ ಸಮಾಜಕ್ಕೆ ಮನಕುಲ್ಲಕ್ಕೆ ಎಲ್ಲೊಂದು ಕಡೆ ಭಾಳ ಒಂದು ಅಪಾಯಕಾಲ ಒಂದು ವಿಚಾರ ಸ್ನೇಹಿತರೆ. ಅದಕ್ಕೆ ನಮ್ಮ ಸರ್ಕಾರಕ್ಕೆ ಏನು ಇಷ್ಟಪಡ್ತಾರೆ ಅಂದರೆ ದಯವಿಟ್ಟು ಇಂಥ ಶೋಷಿತ ವಿಚಾರಕ್ಕೆ ವಿಚಾರಗಳಿಗೆ ದಯವಿಟ್ಟು ಎಲ್ಲೊಂದು ಕಡೆ ಗಮನ ಕೊಟ್ಟು ನಮ್ಮ ಸರ್ಕಾರ ಈ ಎಂಥ ಶೋಷಿತ ಸಮಯ ದಯವಿಟ್ಟು ನಮ್ಗೆಲ್ಲ ಒಂದು ಮನ್ನಣೆ ಕೊಡಬೇಕು, ಒಂದು ಅವಕಾಶ ಕೊಡಬೇಕು. ಏನಂತಂದರೆ ಒಂದು ಒಳ್ಳೆ ನ್ಯಾಯನೀತಿ ಕೊಡಬೇಕಂತ ಇಷ್ಟಪಡ್ತೀನಿ ಸ್ನೇಹಿತರೆ. ಬರೀ ಅಲ್ಲಿ ನಿಮ್ಮ ವಿಧಾನಸೌಧದಲ್ಲಿ ಬೇರೆ ಕಡೆಗೆಲ್ಲ ಅಲ್ಲೇ ಹೇಳ್ತೀರಿ, ಬರೀ ಡಾಕ್ಯುಮೆಂಟ್ಸ್ ಯಾವುದು ಅದು ಮುಷ್ಟು ಅದು ಬೇಕಿಲ್ಲ ಸ್ನೇಹಿತರೆ. ಪ್ರಾಕ್ಟಿಕಲ್ ಆಗಿ ಹಳ್ಳಿಗಳು ಇಂಥ ನಡೀತಾ ಇದಾವೆ, ಇನ್ನು ಬಿಟ್ಟಿಲ್ಲ. ಇನ್ನು ಜೊತೆಗೆ ಏನು ಹೇಳ್ತಂದ್ರೆ ಅದೇ ಅಬ್ಬಿನಹಳ್ಳಿ ಗ್ರಾಮದಲ್ಲಿ ಅದೇ ದಲಿತ ಸಮುದಾಯಕ್ಕೆ ಒಂದು ದೇವಸ್ಥಾನಕ್ಕೆ ಬಿಟ್ಕೊಳ್ತಾ ಇಲ್ಲ, ದೇವಸ್ಥಾನಕ್ಕೆ ಬಿಟ್ಕೊಳ್ತಿಲ್ಲ, ಒಂದು ಹೋಟ್ಲಿಗೆ ಬಿಟ್ಕೊಳ್ತಿಲ್ಲ, ಒಂದು ಕ್ಷೌರಿಕರ ಏರಿಯಾಕ್ಕೆ ಬಿಟ್ಕೊಳ್ತಿಲ್ಲ ಸ್ನೇಹಿತರೆ. ಇದು ದಲಿತ ಸಮುದಾಯಕ್ಕೆ ಆಗೋ ಅದು ದೌರ್ಜನ್ಯ ಸ್ನೇಹಿತರೆ. ಸೊ ಇದು ದಯವಿಟ್ಟು ನಮ್ಮ ಸರ್ಕಾರದ ಗಮನಕ್ಕೆ ತಗೊಂಡು ಇವೆಲ್ಲವನ್ನ ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡ್ರಿ. ನಾನು ಸುಳ್ಳು ಹೇಳ್ತಿಲ್ಲ, ನೀವು ಪರಿಶೀಲನೆ ಮಾಡಿ ಬಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಅಬ್ಬಿನಹಳ್ಳಿ ಗ್ರಾಮಕ್ಕೆ ಬಂದು ಪರಿಶೀಲನೆ ಮಾಡಿ, ನಾನು ಹೇಳಿ ಸರಿ ಐತಿಲ್ಲ ಅಂತೇಳಿ. ಅವ್ರು ಅಷ್ಟು ನಮ್ಮನ್ನ ಮೇಲ್ವರ್ಗದನ್ನು ಬಳಸ್ಕೊಂತಿದ್ದಾರೆ ನೋಡಿ, ಬಳಸ್ಕೊಂಡು ನಮ್ಮ ಹುಡುಗಿನ ಈ ಥರ ಒಂದು ದೌರ್ಜನ್ಯ ಮಾಡಿ ಇದು ದೌರ್ಜನ್ಯ ಮಾಡಿ ಸ್ನೇಹಿತರೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗೌರವ ನಮ್ಮ ಗೌರವಾನ್ವಿತ ಜಿ ಪರಮೇಶ್ವರ್ ಡಿ ಕೆ ದಯವಿಟ್ಟು ಬಂದು ನೀವು ಸ್ಪಾಟಿಗೆ ಇವತ್ತು ಅದು ನಾಳೆ ಬರಲೇಬೇಕು ಸ್ಪಾಟಿಗೆ. ಯಾಕಂದ್ರೆ ಇವತ್ತು ಒಂದಿನ ಕತೆ ಅಲ್ಲ, ನೀವು ಬಂದರೆ ಇಂಥ ಹತ್ತು ಹೇಳ್ತೀನಿ ನಾನು, ಹತ್ತು ಹೇಳ್ತೀನಿ, ಹತ್ತು ಹೇಳ್ತೀನಿ, ಹತ್ತು ಹೇಳ್ತೀನಿ, ನನ್ನ ಹತ್ರ ಪ್ರಾಕ್ಟಿಕಲ್ ಇದಾವೆ. ಯಾಕೆ ನಾನು ಗಮನಕ್ಕೆ ತಗೊಂಡು ಹೇಳಿಲ್ಲ ಅಂದರೆ, ಕೆಲವು ಕಡೆ ನಾನು ಲಾಸ್ಟ್ ಒಂದು ಸಲ ಸಿದ್ದರಾಮಯ್ಯ ಸರ್ ಬಂದು ಇದ್ದಿದ್ದೆ, ತುಮಕೂರಿಗೆ ಬಂದೆ, ಬೆಂಗಳೂರಿಗೆ ಬಂದೆ, ನಾನು ಭೇಟಿ ಮಾಡಿ ಯಾವ್ದು ವಿಚಾರಕ್ಕೆ ಅವತ್ತು ಕೆಲಸ ಆಗಲ್ಲ. ಆದರೆ ನಾನು ಯಾಕೆ ಈ ಒಂದು ಆವೇಶದಿಂದ ಹೇಳ್ತಂದ್ರೆ ಇವೆಲ್ಲ ಪ್ರಾಕ್ಟಿಕಲ್ ನಡೀತೀನಿ, ದೌರ್ಜನ್ಯ ಮೇಲೆ ನಡೀತವೆ.
ದಲಿತರ ಮೇಲೆ ಈಗಲೂ ದೌರ್ಜನ್ಯ ನಡೀತಾ ಸ್ನೇಹಿತರೆ. ಮಾನ್ಯ ಸರ್ಕಾರದವರೇ, ದಯವಿಟ್ಟು ಬರ್ರಿ, ಅಬ್ರಳ್ಳಿ ಬರ್ರಿ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಅಬ್ರಳ್ಳಿ ಬರ್ರಿ, ನೀವು ಪ್ರಾಕ್ಟಿಕಲ್ ನೋಡ್ರಿ. ಒಂದು ದೇವಸ್ಥಾನಕ್ಕೆ ಬಿಡ್ತಿಲ್ಲ, ಹೋಟ್ಲಿಗೆ ಬಿಡ್ತಿಲ್ಲ, ಒಂದು ಕ್ಷೌರಿಕರ ಅಂಗಡಿಗೆ ಬಿಡ್ತಿಲ್ಲ. ನಾವು ಕೇಳ್ತಾ ಇದ್ವಿ, ಅವ್ರು ಏನು ಮಾಡ್ತಾರಂದ್ರೆ ಅವ್ರದೇ ಅವ್ರ ಲಿಮಿಟ್ಸ್ ಅವ್ರು ಮಾತಾಡ್ತಾರೆ, ನಮ್ಮ ಆರು ಊಟನಾಗೆ ಅರೆಸ್ಟ್ ಮಾಡ್ತಾರೆ ಸ್ನೇಹಿತರೆ. ದಯವಿಟ್ಟು ಇದನ್ನ ಎಚ್ಚೆತ್ಕೋಬೇಕು ಅವರು ಗ್ರಾಮಸ್ಥರು ಎಲ್ಲರೂ ಸಹ, ಎಲ್ಲ ವರ್ಗದವರು, ಇದು ಬದಲಾವಣೆ ಆಗಲೇಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ನಮಗೆ ಒಂದು ಸಹಕಾರ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮಗೆ ಸಹಕರಿಸಬೇಕು ನಮ್ಮನ್ನು ವಿನಂತಿ ಮಾಡ್ತೀನಿ. Thank you sir. One and half
ಹ್ಞೂ, ತಡಿ ತಡಿ, ಬರ್ತಾಳೆ ತಡಿ. ತಡಿ, ಬರ್ತಾಳೆ ತಡಿ.
ಹೇಳ್ತಿಲ್ಲ ಅವ್ರಿಗೆ ಹೇಳಕ್ಕೆ ಮೋಸ್ಟ್ಲಿ ಮೆಂಟಲ್ ಅಂತ ಹೇಳಿದ್ವಲ್ಲ, ಮಾನಸಿಕ ಅಸ್ವಸ್ಥತೆ. ಸೊ ಮಾನಸಿಕ ಅಸ್ವಸ್ಥತೆ ಅಂತ ನೇತ್ರ ನಮಗೆ ಎರಡು ನಾಲ್ಕು ವರ್ಷ ಮುಂಚೆ ಗರ್ಭಿಣಿ ಆಗಿರ್ಲು ಈ ಥರ ಮಾಡಿದ್ರು ಇಲ್ಲೊಂದು ಕಡೆ ವಿಕೃತ ಕಾಮಿಗಳು.
ಅವ್ರದ್ದು ಮಾತ್ರ ಕಾಣಬೇಕು.
ಸೊ ಅವ್ರನ್ನ ಹಿಡಿಯೋಕ್ಕೆ ಇಲ್ಲೊಂದು ಕಡೆ ನಮ್ಮ ಸಂಬಂಧಿಕರು ಅಶಕ್ತರು, ಹುಡ್ಕಕ್ಕಾಗಲ್ಲ. ಆ್ಯಕ್ಚುಲಿ ಈಗ ಯಾವುದೇ ಟೈಮಿಗೆ ಏನೋ ಬೇಕಾದ್ರೆ ಒಂದು ಅತ್ಯಾಚಾರ ಮಾಡೋಕೆ ಹೋದಾಗ ಯಾರು ನೋಡಿರ್ತಾರಲ್ಲ, ಯಾರು ಹೇಳೋಕ್ಕಾಗಲ್ಲ, ನಾನು ಹೇಳೋಕ್ಕಾಗಲ್ಲ, ಯಾರು ಹೇಳೋಕ್ಕಾಗಲ್ಲ. ಸೊ ಇದು ಒಂದು ವಿಶೇಷ ಸಂದರ್ಭ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ.
ಆಮೇಲೆ ಆಮೇಲೆ ತಾಳ್ರಿ, ಆಮೇಲೆ ಸಪ್ರೇಟ್ ತಾಳ್ರಿ.
ಜೊತೆಗೆ ನೋಡಿ, ಆ್ಯಕ್ಚುಲಿ ಈಗ ನಿನ್ನೆ.